ಸರ್, ಈಗ ಸೀಮನ್ ಅಬ್ನಾರ್ಮಾಲಿಟೀಸ್ ಅಂದರೆ ಇದರಲ್ಲಿ ಎಷ್ಟು ವಿಧಗಳೆಲ್ಲ ಇದೆ?
sperm abnormalities ಅಥವಾ ಸೀಮನ್ ಅಬ್ನಾರ್ಮ್ಯಾಲಿಟೀಸ್ ಅಲ್ಲಿ ಕೆಲವು ಮುಖ್ಯವಾದದ್ದು ಯಾವ್ದ್ಯಾವುದು ಅಂದರೆ, ಒಂದು ಸ್ಪರ್ಮ್ ಕೌಂಟ್ ಕಮ್ಮಿ ಇರೋದು, ಆಯಿತಾ? ಜನರಲ್ ಆಗಿ ಒಂದು 15 ಮಿಲಿಯನ್ನು ಇಷ್ಟಿರಬೇಕು ಅಂತ ಹೇಳ್ತಾರೆ, ಅದ್ರಗಿಂತ ಕಮ್ಮಿ ಇರೋದು, ಕಮ್ಮಿ ಕ್ವಾಂಟಿಟಿ ಸ್ಪರ್ಮ್ಸ್ ಇರೋದು, ಇದಕ್ಕೆ ಅಲಿಗೋಸ್ಪರ್ಮಿಯಾ ಅಂತ ಕರೀತಾರೆ.
ಓಕೆ.
ಇದ್ರ ನೆಕ್ಸ್ಟು ಈ ಸ್ಪರ್ಮ್ ಕೌಂಟ್ ಇದೆ, ಆದರೆ ಇದಕ್ಕೆ ಮೂಮೆಂಟ್ ಇಲ್ಲ.
ಹ್ಮ್ ಹ್ಮ್
ಈಗ ಇತ್ತೀಚೆಗೆ ಏನು ಮಾಡಿದ್ದಾರೆ ಅಂದರೆ, ಈ ಒಂದು ಫೋಟೋಗ್ರಫಿ ಟೆಕ್ನಿಕ್ಸಲ್ಲಿ ಮೈಕ್ರೋ ಸೆಕೆಂಡ್ಸಲ್ಲಿ, ಸ್ಪ್ಲಿಟ್ ಸೆಕೆಂಡ್ಸಲ್ಲಿ ಫೋಟೋಗ್ರಾಫ್ಸ್ ತೊಗೊಳ್ಳೋದು, ಈ ಸ್ಪರ್ಮ್ಸ್ದು ಮೂವ್ಮೆಂಟ್ ಫೋಟೋಗ್ರಾಫ್ಸ್ ತೊಗೊಂಡಿದ್ದಾರೆ. ಸೊ ಇದರಿಂದ ಏನು ಗೊತ್ತಾಗಿದೆ ಅಂದರೆ ಸ್ಪರ್ಮ್ ಮೂವ್ಮೆಂಟ್ ಹೆಂಗಿರುತ್ತೆ ಅಂತ.
ಹ್ಮ್ ಹ್ಮ್
ನಾವು ಅನ್ಕೊಳ್ಳೋದು ಏನು ಅಂದರೆ ಸ್ಪರ್ಮ್ ಒಳ್ಳೆ ಹಾವಿನ ರೀತಿಯಲ್ಲಿ ಮುಂದೆ ಹೋಗುತ್ತೆ ಅಂತ. ಹಂಗೆ ಹೋಗಲ್ಲ, ಒಂದು ಡ್ರಿಲ್ ಮಷೀನ್ ಹೆಂಗೆ ಮುಂದೆ ಹೋಗುತ್ತೆ ನೋಡಿ, ಹಾಗೆ ಒನ್ ಸೈಟ್ ಯೂನಿ ಆ್ಯಂಗ್ಯುಲರ್ ಮೂವ್ ಮಾಡ್ಕೊಂಡು ಮೂವ್ ಮಾಡ್ಕೊಂಡು ಹೋಗುತ್ತೆ ಸ್ಪರ್ಮ್ಸು.
ಓಕೆ ಓಕೆ
ಇದು ಸ್ಪರ್ಮ್ ಚಾಲನೆ ಹೆಂಗಿದೆ, ಒಂದು ಸ್ಕ್ರೂ ಥರ. ಸೊ ಆ ಮೂವ್ಮೆಂಟ್ ಏನಾಗುತ್ತೆ, ಒಂದೇ ಕಡೆ ತಿರುಗಿ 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 ಅದು ಮುಂದೆ ಹೋಗುತ್ತೆ ಅದು ಸ್ಪರ್ಮ್ಸ್.
ಹ್ಮ್ ಹ್ಮ್
ಈ ಮೂವ್ಮೆಂಟಲ್ಲಿ ಪ್ರಾಬ್ಲಮ್ಮು ಬಂದಾಗ ಆಸ್ನೋಸ್ಪರ್ಮಿಯಾ ಅಂತ ಕರಿತೀವಿ ನಾವು. ಈ ಮೂವ್ಮೆಂಟಲ್ಲಿ ಪ್ರಾಬ್ಲಮ್ ಇರುತ್ತೆ.
ಹ್ಮ್
ಈ ಸ್ಪರ್ಮ್ ಮೂವ್ಮೆಂಟು ಪ್ರಾಬ್ಲಮ್ ಇರುವಾಗ ಏನಾಗುತ್ತೆ ಅಂದರೆ, ಇದಕ್ಕೆ ಹಲವಾರು ಕಾರಣಗಳು. ಕೆಲವು ಸಲ ಸ್ಪರ್ಮು ಸ್ಟ್ರಕ್ಚರಲ್ ಡಿಫೆಕ್ಟ್ಸ್ ಇರುತ್ತೆ, ಆಯಿತಾ, ಅದರಿಂದ ಮೂವ್ಮೆಂಟ್ ಇರುತ್ತೆ. ಇವಾಗ ಟೇಲ್ ಡಿಫೆಕ್ಟ್ಸು, ಬಾಲದಲ್ಲಿ ಏನಾರು ಸಮಸ್ಯೆಗಳು ಜಾಸ್ತಿ ಇತ್ತು ಅಂದರೆ ಅದು ಮೂವ್ಮೆಂಟ್ ಬರುತ್ತೆ.
ಹ್ಮ್
ಕೆಲವು ಸತ್ತೋಗ್ಬಿಟ್ಟಿರುತ್ತೆ ಬೇರೆ ಬೇರೆ ಫ್ಯಾಕ್ಟರ್ಸಿಂದ.
ಹ್ಮ್ ಹ್ಮ್ ಹ್ಮ್
ಸೊ ಈ ಮೊಟಿಲಿಟಿ ಅಂತ, ಮೊಟಿಲಿಟಿ ಇಷ್ಟಿರಬೇಕು ಅಂತ ಹೇಳ್ತೀವಿ. ಯಾಕಂದರೆ ಈ ಸ್ಪರ್ಮ್ಸ್ ಇಂಟರ್ಕೋರ್ಸ್ ಆಗಿದ್ಮೇಲೆ ಆ ವಜೈನಾಯಿಂದ ಒಳಗಡೆ ಒಂದು ಯೂಟ್ರಸ್ ಅಂತ ಇರುತ್ತೆ, ಆ ಯೂಟ್ರಸ್ ಒಳಗಡೆ ಹೋಗಬೇಕು, ಆ ಯೂಟ್ರಸ್ ಒಳಗಡೆ ಹೋಗಿ ಈಜ್ಕೊಂಡು ಹೋಗಿ ಫೆಲೋಪಿಯನ್ ಟ್ಯೂಬ್ ಒಳಗಡೆ ಹೋಗಬೇಕು, ಅಲ್ಲಿ ಹೋಗಿ ಮೊಟ್ಟೆನ ಮೀಟ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಇಷ್ಟು ಡಿಸ್ಟೆನ್ಸ್ ಒಂದು ಸುಮಾರು ಒಂದು 18 ಸೆಂಟಿಮೀಟರ್ಸ್ ಡಿಸ್ಟೆನ್ಸ್ ಇದೆ. ಈ ಡಿಸ್ಟೆನ್ಸ್ನ ನಾವು ಅದು ಚಲಾಯಿಸ್ಬೇಕು, ಅದು ಮೂವ್ಮೆಂಟ್ ಮೊಟಿಲಿಟಿ ಇರಬೇಕು ಸ್ಪರ್ಮ್ಸ್ಗೆ. ಸುಮಾರು ಜನ ಗಂಡಸರಿಗೆ ಈ ಮೊಟಿಲಿಟಿ ಸಮಸ್ಯೆಗಳಿರುತ್ತೆ, ಅದರಿಂದ ಕನ್ಸೆಪ್ಷನ್ಸ್ ಆಗ್ತಾ ಇರಲ್ಲ.
ಓಕೆ.
ಅಂಥವರಲ್ಲಿ ಆಧುನಿಕವಾಗಿ ಏನು ಕೊಡ್ತಾರೆ ಅಂದರೆ IUI ಅಂತ ಕರೀತಾರೆ.
ಹ್ಮ್
ಅದನ್ನು ಕಲೆಕ್ಟ್ ಮಾಡಿ ಇಂಜೆಕ್ಟ್ ಮಾಡಿಬಿಡ್ತಾರೆ ಒಳಗಡೆ. ಅದು ಒಂದು ಟೆಕ್ನಿಕ್ ಮಾಡರ್ನ್ ಇದರಲ್ಲಿ ಉಪಯೋಗಿಸೋದು. ಆಯುರ್ವೇದದಲ್ಲಿ ನಾವು ಮೊಟಿಲಿಟಿ ಇಂಪ್ರೂವ್ ಆಗೋದಕ್ಕೆ ಬೇರೆ ಬೇರೆ ಥರದ ಔಷಧಿಗಳಿದೆ. ಅದು ಬಿಟ್ಟು ಮೂರನೇ ಥರದ್ದು ಮೋಸ್ಟ್ ಇಂಪಾರ್ಟೆಂಟು ಇರೋದು ಅದೇ ಟಿರಾಟೋಸ್ಪರ್ಮಿಯಾ ಅಂತ.
ಹ್ಮ್ ಹ್ಮ್
ಇದೇನು ಅಂದರೆ ಇದು ಮಾರ್ಫಾಲಜಿ ಡಿಫೆಕ್ಟ್ಸ್ ಜಾಸ್ತಿ ಇರೋ ಸ್ಪರ್ಮ್ಸು ಅಂತ.
ಓಕೆ.
ಅಂದರೆ ಸ್ಟ್ರಕ್ಚರ್ ವೈಸು ಒಂದು ನಾನು ಹೇಳ್ದಂಗೆ ಹೋದ ಎಪಿಸೋಡಲ್ಲಿ ಒಂದು ಸ್ಪರ್ಮ್ಗೆ ಒಂದು ತಲೆ ಇರುತ್ತೆ, ಕತ್ತಿದೆ, ಒಂದು ದೇಹ ಇದೆ, ಒಂದು ಬಾಲ ಇದೆ.
ಹ್ಮ್
ಈ ಕಾಮದೇವ ಅವನ ಬಾಣ ಇಟ್ಕೊಂಡಾಗ ಹೆಂಗೆ ಹೂ ಬುಟ್ಟಿ ಮುಂದೆ ಒಂದು ಹೂವಿನ ಗೊಂಚಲಿರುತ್ತೆ, ಅದರಿಂದ ಒಂದು ಇದಿರುತ್ತೆ, ಸೇಮ್ ಸ್ಪರ್ಮ್ ಥರನೇ ಇರುತ್ತೆ ನೋಡಿ ನೋಡೋಕ್ಕೆ ಅದನ್ನ.
ಹ್ಮ್ ಹ್ಮ್
ಆ ಒಂದು ಸ್ಟ್ರಕ್ಚರು. ಈ ಸ್ಟ್ರಕ್ಚರಲ್ಲಿ ಏನಾಗುತ್ತೆ ಅಂದರೆ, ಈ ಸ್ಟ್ರಕ್ಚರಲ್ ಡಿಫೆಕ್ಟ್ಸ್ ಬಂದಾಗ ಸಾಕಷ್ಟು ಪ್ರೆಗ್ನೆನ್ಸಿಗಳು ಅಥವಾ ಆಗಲ್ಲ, ಅಥವಾ ಒಂದು ತಿಂಗಳು ಪ್ರೆಗ್ನೆನ್ಸಿ ಇರುತ್ತೆ ಆಮೇಲೆ ಹೋಗ್ಬಿಡುತ್ತೆ, 2 ತಿಂಗಳು ಇರುತ್ತೆ ಹೋಗ್ಬಿಡುತ್ತೆ. ಈ ಸಮಸ್ಯೆಗಳು ಕೆಲವು ಕಪಲ್ಸ್ ಬರ್ತಾರೆ, ಪಾಪ ಒಂದ್ಸಲಿ ಟ್ರೈ ಆಗಿರ್ತಾರೆ, ಕನ್ಸೆಪ್ಷನ್ ಆಗಿರುತ್ತೆ, ಆದರೆ ಒಂದು ತಿಂಗಳು 2 ತಿಂಗಳ ಮೇಲೆ ಹೋಗಿರಲ್ಲ ಮುಂದೆ ಪ್ರೆಗ್ನೆನ್ಸಿ.
ಓಕೆ. ಹ್ಮ್
ಹಾಗೆ 2-3 ಸಲ ಆಗ್ತಾ ಇರುತ್ತೆ. ಆ ಹೆಂಗಸಿಗೆ ಪಾಪ ಎಲ್ಲ ಕಡೆ ಟ್ರೀಟ್ಮೆಂಟ್ ಕರ್ಕೊಂಡೋಗಿ AMH levels ಅದು ಇದು ಎಲ್ಲ ಇಂಪ್ರೂವ್ ಮಾಡಿರ್ತಾರೆ. ನಮ್ಮ ಆಯುರ್ವೇದದಲ್ಲಿ ತುಂಬ ಚೆನ್ನಾಗಿ ಮೊಟ್ಟೆ ಕ್ವಾಲಿಟಿ ಇಂಪ್ರೂವ್ ಮಾಡೋದಕ್ಕೆ ಔಷಧಿಗಳು ಭಯಂಕರ ತುಂಬ ಚೆನ್ನಾಗಿದೆ.
ಹ್ಮ್
ಎಲ್ಲಿ ಮಾಡರ್ನ್ ಮೆಡಿಸಿನ್ ಫೇಲ್ ಆಗುತ್ತೆ ಅಲ್ಲಿ ಆಯುರ್ವೇದ ಶುರು ಆಗುತ್ತೆ, ಒಳ್ಳೆ ಸ್ಪರ್ಮ್ ಕ್ವಾಲಿಟಿ ಮತ್ತು ಇದು ಮಾಡೋದಕ್ಕೆ. ಸೊ ಇಂಥ ಇದರಲ್ಲಿ ಏನಾಗುತ್ತೆ ಅಂದರೆ ಮಿಸ್ಕ್ಯಾರೇಜಸ್ ಆಗ್ತಾ ಇರುತ್ತೆ. 3 ಸಲ 4 ಸಲ ಮಾನಸಿಕ ಸ್ಥಿತಿ ತುಂಬ ಎಫೆಕ್ಟ್ ಮಾಡುತ್ತೆ ಒಂದು ಹೆಂಗಸಲ್ಲಿ. ನಾನು ಯಾತಕ್ಕೆ ಪ್ರತಿ ಸಲನೂ ಕನ್ಸೆಪ್ಷನ್ ಆಗ್ತಾ ಇದೆ ನನಗೆ, ಆದರೆ ಇದು ಮಿಸ್ಕ್ಯಾರೇಜ್ ಥರ ಆಗ್ತಾ ಇದೆ ಅಲ್ವಾ, ಯಾಕೆ ನಿಲ್ತಾ ಇಲ್ಲ ಮಗು, ನಿಲ್ತಾ ಇಲ್ಲ ಅಂತ. ನಮ್ಮ ಪುರಾಣಗಳಲ್ಲೆಲ್ಲ ಸುಮಾರು ಕತೆಗಳಿದೆ, ಅವೆಲ್ಲ ನೆನಪು ಬಂದ್ಬಿಡುತ್ತೆ, ನಾನೇನೋ ದೋಷ ಮಾಡಿದ್ದೀನಿ, ನಾನೇನೋ ಕರ್ಮ ಮಾಡಿದ್ದೀನಿ ಅಂತ. ಆದರೆ ಪ್ರಾಬ್ಲಮ್ ಇರೋದಲ್ಲಿ ಆ ಗಂಡಸಿನ ಸ್ಪರ್ಮ್ ಮಾರ್ಫಾಲಜಿ ಪ್ರಾಬ್ಲಮ್ ಇರುತ್ತೆ.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ನಮಗೆ ಯಾವ ಲೆವೆಲಲ್ಲಿ ಇದೆ ಅಂದರೆ ಸಾಕಷ್ಟು ಜನ ನಮಗೆ ಅಲ್ಲಿ ಮಾಡರ್ನ್ ಮೆಡಿಸಲ್ಲಿ ಇದಕ್ಕೆ ಸೊಲ್ಯೂಷನ್ನೇ ಬರೋದು IVF ಅಂತ. ಬಟ್ ಅಂತ ಇದರಲ್ಲಿ ನಮ್ಮ ಆಯುರ್ವೇದದಲ್ಲಿ ಸ್ವಲ್ಪ ರಿಸಲ್ಟ್ಸ್ ತುಂಬ ಚೆನ್ನಾಗಿ ಕಂಡು ಬಂದಿದ್ದೀವಿ. ನಮ್ಮ ಮಾರ್ಫಾಲಜಿ ಇಂಪ್ರೂವ್ ಮಾಡೋದು.
ಓಕೆ.
ಆ 4-5 ಟೈಮ್ಸ್ ಮಿಸ್ಕ್ಯಾರೇಜ್ ಆಗೋರ್ದು ನಮ್ದು ಟ್ರೀಟ್ಮೆಂಟ್ ಅದರೆಲ್ಲ ನಂತರ ಟ್ರೈ ಮಾಡಿದ್ಮೇಲೆ ಒಂದು ಕನ್ಸೆಪ್ಷನ್ ಆಗಿ ಒಂದು ಕೈಯಲ್ಲಿ ಒಂದು ಮಗು ಬರುತ್ತೆ.
ಹ್ಮ್.